ಬೆಂಗಳೂರಿನ ಮಲ್ಲೇಶ್ವರಂನ ಮಾರುತಿ ಆಲ್ ಇಂಡಿಯಾ ನಂಬರ್ ಒನ್ ಡೀಲರ್ ಆದಂತಹ ವರುಣ್ ಮೋಟಾರ್ಸ್ನಲ್ಲಿ ಹೊಸ ಮಾರುತಿ ಸುಜುಕಿ ಎಪಿಕ್ ಸ್ವಿಫ್ಟ್ ಅನ್ನು ಬಿಡುಗಡೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸುಪ್ರಸಿದ್ಧ ಕನ್ನಡ ಚಲನಚಿತ್ರ ನಟರಾದ ಸಚಿನ್ ಚೆಲುವರಾಯಸ್ವಾಮಿ ಮತ್ತು ಅವರ ಪತ್ನಿಯಾದ ಆಕಾಂಕ್ಷ ಪಟ್ಟಮಕ್ಕಿ, ಸಹಾಯಕ ಪೊಲೀಸ್ ಕಮಿಷನರ್ ಆದ ಜಯಂತಿ ಪಿ ಮತ್ತು ಸಂಚಾರಿ ಪೊಲೀಸ್ ಮುಖ್ಯಸ್ಥರಾದ ದಿನೇಶ್ ಪಾಟೀಲ್ ಹಾಗೂ ವರುಣ್ ಮೋಟಾರ್ಸ್ನ ಸಿಇಒರಾದ ಕಲೀಂ ಶೇಖ್ ಅವರುಗಳಿಂದ ಎಪಿಕ್ ಸ್ವಿಫ್ಟ್ ಕಾರನ್ನು ಅನಾವರಣಗೊಳಿಸಿದರು. ಇತ್ತೀಚಿನ ವಾರ್ಷಿಕ ಸಮ್ಮೇಳನದಲ್ಲಿ ಮಾರುತಿ ಸುಜುಕಿಯಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ರಾಯಲ್ ಪ್ಲಾಟಿನಂ ಡೀಲರ್ಶಿಪ್ ಪ್ರಶಸ್ತಿಯನ್ನು ಸಹ ವರುಣ್ ಮೋಟಾರ್ಸ್ ಪಡೆದುಕೊಂಡಿದೆ. ಸ್ವಿಫ್ಟ್ ಭಾರತೀಯ ವಾಹನ ಉದ್ಯಮದಲ್ಲಿ ಕ್ರಾಂತಿಯನ್ನು ಉಂಟುಮಾಡಿದೆ. ಎಪಿಕ್ ನ್ಯೂ ಸ್ವಿಫ್ಟ್ನ ಮುಖ್ಯಾಂಶಗಳು. ಇಲ್ಲಿಯವರೆಗೆ ಇಪ್ಪತ್ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಘಟಕಗಳು ಮಾರಾಟವಾಗಿವೆ. ಎಪಿಕ್ ನ್ಯೂ ಸ್ವಿಫ್ಟ್ ದೇಶದಲ್ಲಿ ನಾಲ್ಕನೇ ಪೀಳಿಗೆಯನ್ನು ಪ್ರವೇಶಿಸುತ್ತಿದೆ. ಎಲ್ಲ ಮೂರು ಹಿಂದಿನ ತಲೆಮಾರುಗಳಿಗೆ ಐಸಿಒಟಿವೈ ಪ್ರಶಸ್ತಿಯನ್ನು ಗೆದ್ದ ಏಕೈಕ ಕಾರು. ಹೊಸ ಸ್ವಿಫ್ಟ್ ಎಲ್ಲ ಹೊಸ ಝೆಡ್ ಸರಣಿ ಝೆಡ್ ಟ್ವೆಲ್ವ್ ಇ ಇಂಜಿನ್ನೊಂದಿಗೆ ಪಾದಾರ್ಪಣೆ ಮಾಡಲಿದೆ. ಕಾರು ಸುರಕ್ಷತೆಯಲ್ಲಿ ಹೆಚ್ಚು ಮತ್ತು ವೈರ್ಲೆಸ್ ಚಾರ್ಜರ್, ಆರು ಅರಿರ್‌ಬ್ಯಾಗ್ ಸ್ಟ್ಯಾಂಡರ್ಡ್, ಹಿಲ್ ಹೋಲ್ಡ್ ಅಸಿಸ್ಟ್, nine ಇನ್ಫೋಟೈನ್‌ಮೆಂಟ್ ಸಿಸ್ಟಮ್, ಬಣ್ಣದ MID ಸ್ಕ್ರೀನ್, ಕ್ರೂಸ್ ಕಂಟ್ರೋಲ್ ಮತ್ತು ಇನ್ನೂ ಹೆಚ್ಚಿನ ಸುಧಾರಿತ ವೈಶಿಷ್ಟ್ಯಗಳೊಂದಿಗೆ ಲೋಡ್ ಆಗಿರುತ್ತದೆ. ಝೆಡ್ ಸರಣಿಯ ಹೊಸ ಇಂಜಿನ್ ಇಪ್ಪತ್ತೈದರಿಂದ ಎಪ್ಪತ್ತೆರಡು ಕಿಲೋಮೀಟರ್ ಮೈಲೇಜ್ ಅನ್ನು ತಲುಪಿಸಲು ಭರವಸೆ ನೀಡುತ್ತದೆ. ಆರು ಬಣ್ಣಗಳ ಆಯ್ಕೆಗಳೊಂದಿಗೆ ಐದು ರೂಪಾಂತರಗಳಲ್ಲಿ ಲಭ್ಯವಿದೆ.
ಲಾಂಚ್ ಆಗಿದೆ, ಅಪ್ಲಿಫ್ಟ್ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಗಾಡಿ ತುಂಬಾ ಸ್ಲೀಕ್ ಆಗಿದೆ. ಹಾಗೆ ಕಸ್ಟಮರ್ ಫ್ರೆಂಡ್ಲಿ ಪ್ರೈಸಿಂಗ್ ಇದೆ. ಮಾರ್ಕೆಟ್ ಅಲ್ಲಿ ಈ ಪ್ರೈಸ್ ಬ್ರಾಕೆಟ್ ಅಲ್ಲಿ ತುಂಬಾ ಆಪ್ಷನ್ಸ್ ಕಡಿಮೆ ಇದೆ. ಎಲ್ಲರೂ ಏನಾಗುತ್ತೆ, ಟೆನ್ ಲ್ಯಾಕ್ಸ್ ಮೇಲ್ಗಡೆ ಇರುತ್ತೆ, ಇಲ್ಲ ಅಂದ್ರೆ ಫಿಫ್ಟೀನ್ ಲ್ಯಾಕ್ಸ್ ಮೇಲ್ಗಡೆ. ಫೈವ್ ಟು ಟೆನ್ ಲ್ಯಾಕ್ಸ್ ಬ್ರಾಕೆಟ್ ಅಲ್ಲಿ ನಿಮಗೆ ಒಳ್ಳೆ ಆಪ್ಷನ್ಸ್ ಇರಲಿಲ್ಲ. ಸ್ವಿಫ್ಟ್ ಇಂಪ್ರವೈಸ್ ಮಾಡಿ ಇವಾಗ ಬಂದಿರೋದ್ರಿಂದ ಸಿಕ್ಸ್ ಏರ್ ಬ್ಯಾಗ್ಸ್ ಇರ್ಬೋದು ಅಥವಾ ಮಲ್ಟಿಪಲ್ ಆಟೋಮೆಟಿಕ್, ಮ್ಯಾನ್ಯುಯಲ್ ಆಪ್ಷನ್ಸ್ ಅಂತ. ಸೊ ಕಸ್ಟಮರ್ಸ್ ಹೆಲ್ಪ್ ಆಗುತ್ತೆ. ಸೊ ಎಲ್ಲರಿಗೂ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಹ್ಯಾಪಿ ಮೋಟ್ರಿಂಗ್. ಬಂದು ತಗೊಂಡು ಹಂಡ್ರೆಡ್ ಬುಕಿಂಗ್ಸ್ ಏನೋ ಆಗಿದೆ ವರುಣ್ ಮೋಟಾರ್ಸ್ ಅಲ್ಲಿ ಸ್ವಿಫ್ಟ್ ಈಗ. ಸೊ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಗಾಡಿ ತುಂಬಾ ಕಂಫರ್ಟಬಲ್ ಆಗಿದೆ. ನಾ ನನ್ನ ಕಸಿನ್ದು ಫಸ್ಟ್ ಕಾರ್ ಸ್ವಿಫ್ಟ್ ಆಗಿತ್ತು, ನಾನು ಪೋಲೋ ತಗೊಂಡಿದ್ದೆ. ಸೊ ಸ್ವಿಫ್ಟ್ ಓಡಿಸೋ ಅಭ್ಯಾಸ ಜಾಸ್ತಿ ಇದೆ. ತುಂಬಾ ಸ್ಮೂತ್ ಗಾಡಿ, ಓಡಿಸೋಕೆ ತುಂಬಾ ಖುಷಿ ಆಗುತ್ತೆ.
Great and uh, very precious, auspicious day for us, uh, as like you know much awaited uh, fourth gen so epic new Swift we have launched, and uh, the occasion graced by Mister Sachin, and uh, you know, which is really really a great moment for all of us. And uh, this vehicle will definitely rock, no doubt about it, because uh, many uh, lovers, Swift lovers are waiting to buy this car, and uh, you know this uh, Swifters uh, who are like uh, millennials, tech savvy customers who need everything, you know, uh, per- things perfect. So for them, Maruti uh, has taken uh, feedback and uh, They have launched a power pack uh, premium hatchback with a very competitive price, and definitely you know it is going to be a, definitely a hit model, and uh, uh, it will rock once again. So thank you so much for uh, gracing this occasion, Mister Sachin sir, and uh, thank you to all our customers who made us once again a Royal Platinum dealer for last financial year. And uh, we are the dealers, all India number one dealers, and uh, which only we could able to become number one because of our customers' blessings and uh, the our employees who serving our customers and uh, you know, getting appreciations. So which is why you know, we could able to achieve this uh, prestigious award as well in last financial year. Once again, thank you so much.
All the best, Kaleem sir. Uh, thank you for having us here, and uh, entire team all the best.